ಯಾವ ರೀತಿ ಭತ್ತನ ಕಟಾವು ಮಾಡಿದ್ಮೇಲೆ, ಭತ್ತ ಕಟಾವು ಮಾಡಿದ್ಮೇಲೆ ಹುಲ್ಲುಗಳು ಏನು ವೇಸ್ಟ್ ಆಗ್ತಿತ್ತು, ಆ ಹುಲ್ಲಿಗೆ ಇವತ್ತೊಂದು ಕಂತೆ ಕಟ್ಟೋ ಒಂದು ಸಣ್ಣ ವಿಧಾನ ಬಂದಿದೆ. ಭಾಳ ಇದು ಅನುಕೂಲ. ಯಾಕಂದರೆ ಭೂಮಿಲೇ ಹಾಕೊಂಡು ಬೆಂಕಿ ಹಾಕ್ತಾಯಿದ್ರು, ದನಗಳಿಗೆ ಹುಲ್ಲು ಸಿಗ್ತಿರ್ಲಿಲ್ಲ. ಈಗ ಒಂದು ಸರಳವಾದ ಮೆಥಡು, ಒಂದು ಟ್ಯಾಕ್ಟ್ರಿಗೆ ಒಂದು ಅಟ್ಯಾಚ್ಮೆಂಟ್ ಬಂದಿರೋದ್ರಿಂದ ಆ ಟ್ಯಾಕ್ಟ್ರಲ್ಲಿ ಹೋಗಿ ಆ ಹುಲ್ಲುಗಳೆಲ್ಲನೂ ಗೋರ್ಕೊಂಡು ನೋಡಿ, ಈಗ ಹಂಗೆ ನೋಡ್ತಾ ಇದ್ದೀರಿ. ನೋಡಿ, ಅದು ಅಲ್ಲೇ ಕಂತೆ ಕಟ್ಟಿ ಅಲ್ಲೇ ಕಟ್ಬಿಡುತ್ತೆ, ನ್ಯಾಚುರಲಾಗಿ ಕಟ್ಟುತ್ತೆ. ಹಾಗೆ ನೋಡ್ತಾಯಿರಿ. ಅಲ್ಲೇ ನೀವು ಕಂತೆಗಳು ನೋಡ್ತಾ ಇರ್ಬೋದು. ಹಾಂ, ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಹುಲ್ಲು ಅದಕ್ಕೆ ಸಿಕ್ಕಿದ್ಮೇಲೆ ಅಲ್ಲೇ ಒಂದು ಕಂತೆ ಕಟ್ಕೊಳ್ಳುತ್ತೆ. ಇಲ್ಲೇ ನೋಡ್ತಾ ಇದ್ದೀರಿ, ಅಲ್ಲಲ್ಲೇ ಟ್ಯಾಕ್ಟ್ರುಗಳಲ್ಲಿ ಹೆಂಗೆಂಗೆ ಹುಲ್ಲನ್ನ ಕಂತೆ ಕಟ್ಟಿದ್ದಾರೆ ಅಂತ. ಈಗ ನೋಡಿ, ಈಗ ಅಲ್ಲೇ ಹುಲ್ಲು ಕಂತೆ ಕಟ್ಟಿತು. ಕಂತೆ ಅಲ್ಲೇ ದಾರ ಇರುತ್ತೆ, ದಾರ ಇದ್ದು ಕಂತೆ ಕಟ್ಟಿ ಕೆಳಗಡೆ ಹಾಕ್ತು. ಈಗ ನೆಕ್ಸ್ಟು ಮುಂದಕ್ಕೆ ಹೋಗ್ತಾರೆ. ಮುಂದಕ್ಕೆ ಹೋಗಿ ಸೇಮ್ ಹುಲ್ಲುಗಳು ಏನೇನಿದೆ ನೆಲದಲ್ಲಿ ಅದೆಲ್ಲನೂ ಬಳ್ಕೊಳ್ಳುತ್ತೆ. ಒಳಗಡೆ ಒಂದು ಬ್ಲೇಡ್ಗಳಿರುತ್ತೆ, ಆ ಬ್ಲೇಡ್ಗಳೆಲ್ಲನೂ ಬಳ್ಕೊಂಡು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಅದಕ್ಕೆ ಹುಲ್ಲು ಸಿಕ್ಕಿದ್ಮೇಲೆ ಆ ಒಂದು ದಾರ ಏನಿದೆ ಆ ದಾರ ಅದರಿಂದ ಫುಲ್ಲು ಒಂದು ಒಳ್ಳೆ ಬಿಗಿಯಾಗಿ ಒಂದು ಕಂತೆ ಒಂದು 3ರಿಂದ ಒಂದು 5-6 ತಿಂಗಳು ಬಾಳಿಕೆ ಬರೋ ರೀತಿ ಒಂದು ಕಂತೆ ಕಟ್ಟುತ್ತೆ. ನಾವು ಯಂತ್ರಗಳಿಲ್ಲ ಅಂದರೆ ಮುಂದೆ ಕಷ್ಟ. ಇವತ್ತು ನಾವು ನಮ್ಮ ವಿಶ್ವೇಶ್ವರಯ್ಯನವರು ಹೇಳ್ದಂಗೆ ಯಂತ್ರಗಳ ಬಳಕೆ ಇಲ್ಲ ಅಂದರೆ ನಾವು ಪೆರಿಸ್ ಅಂದರೆ ನಮ್ಮ ಜೀವನ ಕಷ್ಟ ಆಗ್ಬೋದು ಅಂತ ಆ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀವಿ. ಯಾಕಂದರೆ ಕೃಷಿಲಿ ಇವತ್ತು ಕೆಲಸಗಾರರು ಕಡಿಮೆ, ಎಲ್ಲ ಸಿಟಿಗೆ ಹೋಗೋರು ಜಾಸ್ತಿ ಆಗಿದ್ದಾರೆ. ಹಳ್ಳೀಲಿ ಅಗ್ರಿಕಲ್ಚರ್ ಮಾಡೋರು ದಿನ ದಿನ ಕಡಿಮೆ ಆಗ್ತಿದೆ. ಅದಕ್ಕೋಸ್ಕರ JCB, tractor ಈ ಥರ ಒಂದು ವಿದೇಶಿ ಯಂತ್ರಗಳನ್ನ ಬಳಕೆ ನಾವು ಮಾಡಿ ನಮ್ಮ ರೈತರದ್ದು ಒಂದು ಬದುಕು ಹಸನ ಅಂತ ಹೇಳ್ತಾ ಇಲ್ಲ, ಅನಿವಾರ್ಯ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕಡೆ ಜಾಬ್ ಇಲ್ಲ ಅಂತಾರೆ, ಒಂದು ಕಡೆ ಇಲ್ಲಿ ಕೆಲಸಗಾರ ಇಲ್ಲ ಅಂತ ನಾವು ಪರದಾಡ್ತಾ ಇದ್ದೀವಿ. ಎರಡೂ ಕೂಡ ಒಟ್ಟಿಗೆ ಆಗ್ತಿದೆ. ಎಲ್ಲದಕ್ಕೂ ಮೂಲ ಅಗ್ರಿಕಲ್ಚರು. ಅಗ್ರಿಕಲ್ಚರ್ಗೆ ಒಂದು ಹೈಟೆಕ್ ಸ್ಪರ್ಶ, ಈ ಥರ ಯಂತ್ರಗಳ ಸ್ಪರ್ಶ ಕೊಟ್ಟಾಗ ಮಾತ್ರ ನಾವು ಸಸ್ಟೈನಬಲ್ ಆಗ್ಬೋದು. ಈಗ ನೋಡ್ತಾ ಇದ್ದೀರಿ, ಅಲ್ಲಿ ತಿರ್ಗಾ ಎರಡನೇ ಕಂತೆನ ಹಾಕ್ತಾಯಿದೆ. ಅದು ಎರಡನೇ ಕಂತೆ ಕಟ್ಟಿ, ನಾವು ನೋಡ್ದಂಗೆ ಎರಡನೇ ಕಂತೆ ಕಟ್ಟಿ ಈಗ ನೋಡಿ, ಈಗ ಹಂಗೆ ಎತ್ತುತ್ತೆ. ಒಂದೇ ನಿಮಿಷ ನೋಡಿ. ಎರಡನೇ ಕಂತೆ ಹಾಕ್ತು. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೆಚ್ಚು ಕಡಿಮೆ ಒಂದು 20ರಿಂದ 30 ಕಂತೆಗಳು ಕಟ್ಟಿದೆ. ಈ ಥರ ಒಂದು ಬೈಲುಗಳಲ್ಲಿ ನಾವು ಹುಲ್ಲನ್ನ ರೀಯೂಸ್ ಮಾಡ್ತಾ ಇರೋದ್ರಿಂದ, ಮೊದಲು ಬೆಂಕಿ ಹಾಕ್ತಿದ್ರು, ಎಷ್ಟೋ ಜನ ಬುದ್ಧಿವಂತರು ಮಾತ್ರ ಅಲ್ಲಿ ಕೊಳಿಸ್ತಿದ್ರು, ಮೇಜರ್ ಬೆಂಕಿ ಹಾಕೋರು ಜಾಸ್ತಿ. ಈಗ ಒಂದು ದನಗಳಿಗೆ ಒಂದು ಒಳ್ಳೆ ಹುಲ್ಲು ಸಿಕ್ಕಿದೆ. ಇದೊಂದು ಸರಳ ವಿಧಾನ, ನಾವು ಅಡಾಪ್ಟ್ ಮಾಡ್ಕೊಂಡ್ರೆ ಅನುಕೂಲ ಅಂತ ಹೇಳೋಕ್ಕೆ ಇಷ್ಟಪಟ್ಟು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. Thank you.